Zee Kannada ವಾಹಿನಿಯಲ್ಲಿ ಪ್ರಸಾರವಾದ ಮಹಾನಟಿ ಶೋ ಪ್ರೇಕ್ಷಕರ ಗಮನ ಸೆಳೆದಿತ್ತು. ಇದೀಗ ಈ ಶೋನ ಎರಡನೇ ಸೀಸನ್ ಶುರುವಾಗಿದ್ದು, ಯಾರೆಲ್ಲ ಸ್ಪರ್ಧಿಗಳು ಸೆಲೆಕ್ಟ್ ಆಗಿದ್ದಾರೆ, ಅವರು ಯಾವ ಊರಿನವರು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನಿಮಗೂ ಕೂಡ ಮಹಾನಟಿ ಶೋ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೆಯದಾಗಿ ಸಿಂಚನಾ ಆರ್, ಇವರು ಮೂಲತಃ ಮೈಸೂರಿನವರು. ಎರಡನೆಯದಾಗಿ ವರ್ಷಾ ಡಿಗ್ರಜೆ, ಇವರು ಮೂಲತಃ ಚಿಕ್ಕೋಡಿಯವರು. ಮೂರನೆಯದಾಗಿ ಪೂಜಾ ರಮೇಶ್, ಇವರು ಮೂಲತಃ ಬೆಂಗಳೂರಿನವರು. ನಾಲ್ಕನೆಯದಾಗಿ ವಂಶಿ ರತ್ನಕುಮಾರ್, ಇವರು ಮೂಲತಃ ದಕ್ಷಿಣ ಕನ್ನಡದವರು. ಐದನೆಯದಾಗಿ ಖುಷಿ, ಇವರು ಮೂಲತಃ ಬೆಳಗಾವಿಯವರು. ಆರನೆಯದಾಗಿ ಶ್ರೇಯಾ ಅಗಮ್ಯ, ಇವರು ಮೂಲತಃ ಮೈಸೂರಿನವರು. ಏಳನೆಯದಾಗಿ ತನಿಷ್ಕಾ ಮೂರ್ತಿ, ಇವರು ಮೂಲತಃ ಮೈಸೂರಿನವರು. ಎಂಟನೆಯದಾಗಿ ಭೂಮಿಕಾ ಟಿ, ಇವರು ಮೂಲತಃ ಬೆಂಗಳೂರಿನವರು. ಒಂಬತ್ತನೆಯದಾಗಿ ದಿವ್ಯಾಂಜಲಿ, ಇವರು ಮೂಲತಃ ಬೀದರ್ನವರು. ಹತ್ತನೆಯದಾಗಿ ಸೌಗಂಧಿಕಾ ಎನ್ ಎಸ್, ಇವರು ಮೂಲತಃ ಚಿಕ್ಕಮಗಳೂರಿನವರು. ಹನ್ನೊಂದನೆಯದಾಗಿ ಮಾನ್ಯ ರಮೇಶ್, ಇವರು ಮೂಲತಃ ತೀರ್ಥಹಳ್ಳಿಯವರು. ಹನ್ನೆರಡನೆಯದಾಗಿ ನಿವೀಕ್ಷಾ, ಇವರು ಮೂಲತಃ ಬೆಂಗಳೂರಿನವರು. ಹದಿಮೂರನೆಯದಾಗಿ ಪ್ರೇರಣಾ ವಿ ಪಾಟೀಲ್, ಇವರು ಮೂಲತಃ ಮೈಸೂರಿನವರು. ಹದಿನಾಲ್ಕನೆಯದಾಗಿ ವರ್ಷಾ ಕೆಪಿ, ಇವರು ಮೂಲತಃ ದಾವಣಗೆರೆಯವರು. ಹದಿನೈದನೆಯವರಾಗಿ ಸಾಯಿ ಶ್ರುತಿ ಪೀಲಿಕಜೆ, ಇವರು ಮೂಲತಃ ಸುಳ್ಯದವರು. ಹದಿನಾರನೆಯದಾಗಿ ದೀಪಿಕಾ ಕೆಜೆ, ಇವರು ಮೂಲತಃ ತುಮಕೂರಿನವರು. ಇವರಲ್ಲಿ ನಿಮ್ಮ ಫೇವ್ರೇಟ್ ಯಾರು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.